ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೇಳು ಮಾಡಲು ಒಂದು tata Tiago ಡೀಸೆಲ್ ಇಂಜಿನ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಜಸ್ಟ್ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಈ ವಿಡಿಯೋ ಮೇಲ್ಗಡೆನೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ ನೋಡಿ, ನೀವು ಬೇಕಾದ್ರೆ ಅಲ್ಲಿಂದ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ನಮ್ಮ ಚಾನಲ್ ಯಾರಾದರೂ ದಯವಿಟ್ಟು ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್ ಅದು Tata Tiago sir, X T S T version, diesel engine.
ಹಾಂ ಹಾಂ Diesel engine, okay. ಯಾವ್ದು ಮಾಡಲ್ ಸರ್ ಅದು?
ಎರಡು ಸಾವಿರದ ಹದಿನೇಳು ಸರ್, ಸೆಕೆಂಡ್ ಓನರ್ ಗಾಡಿ.
ಓಕೆ, ಎಷ್ಟು owner sir?
Second owner sir ಅದು.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್ ಅದು ಶೋರೂಮ್ ಇಷ್ಟು ಸರ್, ಎಪ್ಪತ್ತ್ಮೂರು ಸಾವಿರ ರನ್ನಿಂಗ್ ಇದೆ ಸರ್.
ಎಪ್ಪತ್ತ್ಮೂರು ಸಾವಿರ ವಿತ್ ಶೋರೂಮ್ ಇಷ್ಟು ಇದೆಯಾ?
ಹೌದು ಸರ್, ಹೌದು ಹೌದು.
ಓಕೆ, ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿವರೆಗೆ ಇದಾವೆ ಸರ್?
ಸರ್ ಎಫ್ ಸಿ ಇನ್ನೂ ಹದಿನೇಳಲ್ಲ, ಇನ್ನೂ ಇನ್ನು ಮೊನ್ನೆ ಈಗ ಇನ್ನೂ ಎಂಟು ವರ್ಷದ ಗಾಡಿ ಅದು.
ಹ್ಞೂ ಓಕೆ, ಇನ್ಸೂರೆನ್ಸು?
ಇನ್ನು ಏಳು ಎಂಟು ವರ್ಷ ಬರುತ್ತೆ F C.
Insurance sir?
Insurance ಒಂದು ಮೂರ್ನಾಲ್ಕು ತಿಂಗಳಿದೆ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಮೇಲಿದೆ ಸರ್, ನಾಲ್ಕು ಟೈರು.
ಹ್ಞೂ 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 ಓಕೆ, ಒಳಗಡೆ ಇದರಲ್ಲಿ ಹಾಂ ಹೇಳಿ.
ಸ್ಟೆಪ್ನಿನೂ ಒಂದು ಸೆವೆಂಟಿ ಪರ್ಸೆಂಟ್ ಇದೆ. ಸರ್ ಅದು Tata Tiago X T variant sir ಅದು. ಅದರಲ್ಲಿ ಫೋರ್ ಆಫ್ ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಇದೆ, ಎ ಸಿ ಇದೆ ಸರ್.
ಹ್ಞೂ
ಆಮೇಲೆ ಸೆಂಟ್ರಲ್ ಲಾಕು ವಿತ್ ಕಂಪ್ನಿದು ರಿಮೋಟ್ ಇದೆ.
ಹ್ಞೂ ಹ್ಞೂ
ಟಿ ವಿ ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀನಿ.
ಓಕೆ.
ಗಾಡೀಲಿ ಕುಷನ್ ಎಲ್ಲ ಚೆನ್ನಾಗಿದೆ ಸರ್. ಗಾಡಿಗೆ ಏನು ಕೆಲಸ ಇಲ್ಲ, ಆಯಿಲ್ ಸರ್ವಿಸ್ ಎಲ್ಲ ಆಗಿದೆ.
ಹ್ಞೂ
ತುಂಬ ಚೆನ್ನಾಗಿದೆ ಸರ್ ಗಾಡಿ. ಶೋರೂಮ್ ಶೋರೂಮ್ ಮೇಂಟೆನೆನ್ಸ್ ಗಾಡಿ, ಶೋರೂಮ್ ಪೀಸ್ ಥರ ಇದೆ ಗಾಡಿ.
ಓಕೆ ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವೆ ಗಾಡಿವು?
ಹೌದು ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಒರಿಜಿನಲ್ ಇದೆ. ಬೈಯರ್ ಯಾರು ಅವರಿಗೆ ಸಿ ಸಿ ತೆಗ್ದು ನಾನು.
ಓಕೆ.
ಆರ್ ಟಿ ಓಗೆ ಅವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರೆ ನಡೀತದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರಿಪೇಂಟ್ ಆಗಿದೆ ಸರ್?
ಇಲ್ಲ, ಒರಿಜಿನಲ್ ಇದೆ ಸರ್. ಸಣ್ಣ ಪುಟ್ಟ ಬಂಪರ್ ಟಚಪ್ ಆಗಿದೆ, ಒರಿಜಿನಲ್ ಇದೆ ಗಾಡಿ ಮಾತ್ರ.
ಹ್ಞೂ ಓಕೆ, ಇಂಜಿನ್ ಎಲ್ಲ ಓಕೆ ಇದೆ?
ಹಾಂ, ಇಂಜಿನ್ ಮಾತ್ರ ಸೀಲ್ಡ್ ಇಂಜಿನ್ ಸರ್. ಇಂಜಿನ್ ಮಾತ್ರ ನೀವು ಹೇಳಂಗಿಲ್ಲ, ಗಾಡಿ ಸ್ಮೂತ್ ಇದೆ ಇಂಜಿನ್.
ಹ್ಞೂ.
ಗಾಡಿ ಒಳ್ಳೆ ಮೇಂಟೈನ್ ಇದೆ, ಗಾಡಿ ಒಳ್ಳೆ ಮೇಂಟೆನೆನ್ಸ್ ಗಾಡಿ.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಈ ಗಾಡಿ?
ಸರ್, ಅದು ಡೀಸೆಲ್ ಗಾಡಿ ಸರ್. ಡೀಸೆಲ್ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಬರುತ್ತೆ ಮೈಲೇಜು.
ಹ್ಞೂ ಹ್ಞೂ.
ಒಳ್ಳೆ ಮೈಲೇಜ್, ಯಾಕಂದರೆ ಚಿಕ್ಕ ಗಾಡಿ ಅಲ್ಲ.
ಹ್ಞೂ.
ಒಳ್ಳೆ ಮೈಲೇಜ್ ಇದೆ, ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಬರುತ್ತೆ.
ಓಕೆ, ಈಗ ಗಾಡಿ ಇರೋದು ಎಲ್ಲಿ ಸರ್ ಇದು?
ಸರ್, ಇದು ಗಾಡಿ ಇರೋದು Davangere ಸಿಟಿಯಾಗಿದೆ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಅದು ಗಾಡಿ ನಾನು ಮೂರು ಎಂಬತ್ತೈದು ಹೇಳ್ತಾ ಇರೋದು ಸರ್.
ಮೂರು ಎಂಬತ್ತೈದು?
ಮೂರು ಎಂಬತ್ತೈದು ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್. ಹದಿನೇಳು ಮಾಡಲಲ್ಲ ಅದು, ಡೀಸೆಲ್ ಗಾಡಿ ಬೇರೆ.
ಹಾಂ ಹಾಂ.
ನೆಗೋಷಿಯಬಲ್ ಮಾಡಿಕೊಡ್ತೀನಿ ಇದ್ರಿದ್ರಿಗೆ ಬಂದರೆ ವ್ಯಾಪಾರದಲ್ಲಿ.
ಸರಿ ಸರ್, ನಂಬರ್ ಇದೇ ಹಾಕಿರಲಾ?
ಹಾಂ ಸರ್, ಇದೇ ನಂಬರೇ ಹಾಕಿರಿ.
ಸರಿ ಸರ್, ಓಕೆ.